ಅಪ್ಪ, ಆ ನೋವು ನೋವು, ಕೈಯೆಲ್ಲ ಒಡ್ತಾ ಬತ್ತೈತೆ. ಆ ಅಪ್ಪ, ಆ ಅಯ್ಯೋ ನೋವು ತಡಿಯೋಕ್ಕಾಗ್ತಿಲ್ಲ, ಕೈಯೆಲ್ಲ ಹೊಡಿತಾ ಐತೆ, ನರ ಎಲ್ಲ ಎಳ್ದಂಗೆ ಆಗ್ತೈತೆ. ಯಪ್ಪ, ಇವಳೇನು ಇವಳು? ಆ ಅಲ್ಲ ಅವೇನೇನು ಅಲ್ಲ ಏನು ಮತ್ತೆ ಅವೇನೇನು ಕೆರೆ ಸಿಪ್ಪ? ಹ್ಞೂ ಅಯ್ಯೋ ಹೆಂಗೆ ಕಡ್ದವಳೆ. ಹಾಂ, ಅಲ್ಲಲ್ಲ ಅನಿಸುತ್ತೆ ಅವು. ಹ್ಞೂ ಮನುಷ್ಯರಲ್ಲ ಅಲ್ಲಲ್ಲ ಅನಿಸುತ್ತೆ. ಹ್ಞೂ ಬೇರೆ ಏನೋ ಪ್ರಾಣಿಗಳಲ್ಲ ಥರ ಇದ್ದಾವೆ. ಅಯ್ಯೋ ಹೆಂಗೆ ಅಪ್ಪ, ಅಯ್ಯೋ ರಕ್ತ ಇಲ್ಲ ನೋಡು, ಹೆಂಗೆ ಎಪ್ಪುಗಟ್ತಂಗೆ ಆಗೈತೆ. ಆ
ಪ್ರದಿ, ಏನಾಯ್ತು?
ಅಮ್ಮ, ಕೈ ನೋವಮ್ಮ, ಕೈ ನೋವು ಅಪ್ಪ, ತಡ್ಕೊಳಕ್ಕಾಗ್ತಿಲ್ಲ ಕಣಮ್ಮ, ಕೈ ನೋವು ಅಪ್ಪ, ನೋವು ನೋವು ಸಖತ್ತು ನೋವಮ್ಮ, ಕೈ ನೋವು. ನೋಡಮ್ಮ ನೋಡು.
ಯಾಕೋ ಏನಾಯ್ತು? ಹಾ, ಯಾಕೆ ಹಿಂಗಾಗೈತೆ? ಯಾಕೋ ಯಾಕಂತ ಹೇಳಲ್ಲ ಪ್ರದಿ? ಹಾ, ಯಾಕೆ ಹಿಂಗೆ?
ಯಾಕಂದರೆ ಆಗ ಅವಳು ಹ್ಞೂ ನಿನ್ನ ತಮ್ಮನ ಮಗಳು ಇದ್ದಾಳಲ್ಲ, ಅವಳು ಮಾಡಿದ್ದು. ಹ್ಞೂ ಅವಳೇ ಮಾಡಿದ್ದಿಂಗೆ.
ಅವಳು ಅವಳೇನು ಮಾಡಿದ್ಲು? ಹಾ, ಏನಿದು ಒಂಥರ ರಕ್ತ ಎಲ್ಲ ಎಪ್ಪುಗಟ್ಟಂಗಾಗೈತಲ್ಲೋ, ಬ್ಲಡ್ ಬಂದೈತೆ. ಏನು ಏನು ಹೇಳ್ತಾ ಇದೆಯಾ ನನಗೆ ಅರ್ಥನೇ ಆಗ್ತಾ ಇಲ್ಲ. ಅವಳು ಏನು ಮಾಡಿದ್ಲು? ಹಾ, ಅವಳು ಯಾಕೆ ನಿನಗೆ ಹಿಂಗೆ ಮಾಡಿದ್ಲು? ನೀನೇನು ಮಾಡಿದೆ?
ನಾನು ಏನು ಮಾಡಿದೆ, ಹೋದೆ ಮಾತಾಡಿಸ್ದೆ. ಹ್ಞೂ ಅಷ್ಟೇನೆ. ಹೋಗಿ ಮಾತಾಡ್ಸಿದ್ಕೆ ಅವಳು ಅಲ್ಲ ಕಚ್ಬಿಟ್ಲು. ಹ್ಞೂ ಏನು ಮಾತಾಡ್ಸೋದು ತಪ್ಪ? ಏನು ನಾನೇನು ಮಾತಾಡಿಸ್ಬಾರ್ದಿಲ್ದಾರನ್ನ ಮಾತಾಡ್ಸಿದ್ನಾ? ಹಾಂ, ಏನು ನಾನು ಯಾರನ್ನ ಮಾತಾಡಿಸ್ದೆ ಹೇಳು? ನಾನು ಯಾರನ್ನಾದ್ರೂ ಮಾತಾಡ್ಸಿದ್ನಾ?
ಎಲ್ಲ ಕಡಿದ್ಲು ಯಾಕೆ? ಯಾಕೋ ಯಾಕೆ ಕಡಿದ್ಲು ಅವಳು?
ನಾನೇನು ಮಾಡಿಲ್ಲಮ್ಮ. ಹ್ಞೂ ಹೋದ್ನಾ ಅಲ್ಲಿ ಚಿನ್ನಪ್ಪ ಅವ್ರ ಮನೆ ಹತ್ರ ಅವಳು ನಿಂತ್ಕೊಂಡಿದ್ಲು. ಅಲ್ಲಿ ಮೊಲ ಎಲ್ಲ ಸಾಕಿದ್ರಲ್ಲ, ಅವನು ನೋಡ್ತಾ ಒಬ್ಬಳೇ ನಿಂತ್ಕೊಂಡಿದ್ಲು. ನಾನು ಹಿಂದಿಂದ ಹೋಗಿ ಸುಮ್ಮನೆ ಹೆಂಗೂ ಸೊಸೆ ಆಗಬೇಕಲ್ಲ ಅಂತೇಳಿ ತಮಾಷೆಗೆ ಸ್ವಲ್ಪ ಎದುರ್ಸೋಣ ಅಂತೇಳಿ ಹಿಂಗೆ ಹಿಡ್ಕೊಂಡಮ್ಮ. ಹ್ಞೂ ಅದಕ್ಕೇ ನನಗೆ ಹಿಂಗೆ ಕಚ್ಬಿಟ್ಲು. ಹ್ಞೂ ಈ ನಾನು ಸುಮ್ಮನೆ ತಮಾಷೆಗೆ ಇದು ಮಾಡಿದ್ರು ನೋಡಮ್ಮ ಹೆಂಗೆ ಕಡ್ದಿದ್ದಾಳೆ. ಹ್ಞೂ ತಮಾಷೆ, ನಾನು ಸೊಸೆ ಅಂತೇಳಿ ತಮಾಷೆ ಮಾಡೋಕ್ಕೋದೆ. ಅಪ್ಪಾ ನೋವು ನೋವು ಅಮ್ಮ ನೋವು.
ತಮಾಷೆ ಮಾಡಕ್ಕೋ ಇದಕ್ಕೆ ಕಡ್ದೆ ಅವಳೆ. ಅಯ್ಯೋ ದೇವ್ರಿ, ಅದೇನಂತ ನೋಡ್ ಬಗ್ಗೆಂಟಿ ನೋಡು, ತಿರ್ಗಾ ನಾವು ಒಳ್ಳೆಯರಲ್ಲ ಅಂತೀವಿ ಅಲ್ಲ, ಏನೋ ಸೊಸೆ ಆಗ್ಬೇಕು ಅಂತ ಹೇಳಿ ಏನೋ ಇವನು ಹಿಂಗೆ ಕೈ ಹಿಡ್ಕೊಂಡು ಮಾತಾಡ್ಸಕ್ಕೆ ಹೋಗ್ಯವನೆ, ಅದಕ್ಕೆ ಹಿಂಗೆ ಕಡಿಯಾದಯ್ಯ. ಅವಳೆ ನಿನ್ನ ಮನ್ಷಳೆ ಏನು ದನ್ಗಿನ್ವಿ? ಹಾಂ, ಅಲ್ಲ ಬಗ್ಗೆಂಟಿ, ಇಂಥವೇ ಮಾಡೋದವಳು? ಹಾಂ, ಹೇಳು ಬಗ್ಗೆಂಟಿ ನೋಡಿ ಹೆಂಗೆ ಕಡ್ದವಳೆ. ಹ್ಞೂ, ಅವಳೆ ನಿನ್ನ ಮನ್ಷಳ ಏನು ಏನು ಪ್ರಾಣಿನ? ಅಲ್ಲ, ಅವಳಿಗೆ ಏನು ಹೇಳ್ಬೇಕು ಅಂತ ನನಗೆ ಅರ್ಥನೇ ಆಗ್ತಿಲ್ಲ ಬಗ್ಗೆ ಆಂಟಿ. ಅಲ್ಲ, ನಮ್ಮ ಹುಡುಗಂಗೆ ನೋಡು ಹೆಂಗೆ ಅಲ್ಲಿ ಕಡ್ದವಳೆ. ಹಾಂ, ತಿರ್ಗಾ ಅವ್ರ ಅಪ್ಪ ಯಾರಮ್ಮ ದೊಡ್ಡದ ಮಾತಾಡ್ತಾರೆ ಹಂಗೇನೆ. ಹ್ಞೂ, ಅವನಿಗೆ ಹೆಣ್ಣು ಕೊಡ್ತೀವಿ ಅಂತೇಳಿ ಕಂಟಿಗೆ ಇದು ಮಾಡ್ತಾ ಇದ್ದಾರೆ ಪಾಪ. ಹ್ಞೂ, ಅದಕ್ಕೆ ಅವಳು ಅವನು ತಗಲ್ಕಿಸ್ಕೊಂಡು ಮಾತಾಡ್ಕೊಂಡು ಅವನು ತಗ್ಲಾಕೊಂಡವಳಂತೆ. ಹ್ಞೂ, ಅದಕ್ಕೆ ಎಲ್ಲ ಹಿಂಗೆ ಮಾಡಿದಾಳೆ. ನಾನು ಬಿಡಲ್ಲ, ಹೋಗಿ ಕೇಳ್ತೀನಿ, ಕೊಡ ಕೊಡಬೇಕು ಅಂತ ಹೇಳ್ತೀನಿ. ತೀರಾ ಎರಡು ದಿನ ಸುಧಾರಿಸಿ ಏನು ಮಾಡೋಕ್ಕಾಗುತ್ತೆ, ಆದರೂ ಆಗುತ್ತೆ.
ನಾನು ಅದನ್ನೇ ಹೇಳಿ ಬಂದಿದ್ದೀನಿ, ನಾನು ಮಾತ್ರ ನೀನು ಬಿಡೋದಿಲ್ಲ. ಏನಂದ್ರೆ ಯಾರು ಏನೇ ಹೇಳಿದ್ರು ನಾನು ಮಾತ್ರ ನೀನು ಬಿಡೋದಿಲ್ಲ ಅಂತ ಹೇಳಿದ್ದೀನಿ. ಹ್ಞೂ ಬರಲಿ, ಅದು ಯಾರು ಬರ್ತಾರೆ ಬರಲಿ, ಹೇಳಕ್ಕೆ ನೋಡೋಣ.
ಹುಡುಗಿ ಹಿಂಗೆ ಮಾಡಬಾರ್ದಮ್ಮ ತಮಾಷೆ ಮಾಡಿದ್ಕೆಲ್ಲನ. ನೋಡು ಅವನೇನೋ ಬಿಡು ಸೊಸೆ ಅಲ್ಲ ಅಂತೇಳಿ ತಮಾಷೆ ಮಾಡ ನಿಂದಿಂದ ಹೋಗಿ ಎಲ್ಲ ಹಿಂಗೆ ಅಂದವನಿ.
ನಾನು ಹಿಂದ್ಲಿಂದ ಹೋಗ್ಬಿಟ್ಟು ಸುಮ್ಮನೆ ಹಿಂಗೆ ಸೊಂಟ ಹಿಡ್ಕೊಂಡೆ ಕಣಮ್ಮ. ಹ್ಞೂ ಅಷ್ಟೇನೆ, ಹೆಂಗೋ ತಮಾಷೆ ಮಾಡೋಣ ಸೊಸೆ ಅಂತ ಹೇಳಿ ಏನ ಹಾಂ ಏನು ಮುಟ್ಟಿದ್ದೇನಾದ್ರೂ ತಪ್ಪಾಯ್ತೆ? ಏನಾದರೂ ಮುಟ್ಟಿದ್ಕೇನಾದರೂ ಏನಾನ ಆಯ್ತೆ? ಹಾಂ ಹೇಳಮ್ಮ, ಏನು ಮಾಡಬಾರದು ಮಾಡಿದರೆ ಬಿಡು ಅನ್ಬೋದಾಗಿತ್ತು. ನಾನು ಏನಾನ ಅಂಥ ತಪ್ಪಾದ ಕೆಲಸ ಮಾಡಿದರೆ ನಾನು ನೀನೇ ಉಗಿದ್ಬಿಡು ಹೇಳ್ತೀನಿ. ಹ್ಞೂ ನಾನು ಅಂಥದ್ದು ಮಾಡಿಲ್ಲ ಏನಿಲ್ಲ. ಅಪ್ಪ ಅಮ್ಮ ನೋವು ಕಣಮ್ಮ, ನೋವು ಅಪ್ಪ, ಕೈಯೆಲ್ಲ ಹೊಡ್ತಾ ಬತ್ತೈತೆ ಕಣಮ್ಮ, ಇದು ರೆಟ್ಟೆ ಎಲ್ಲನಾ. ಅಪ್ಪ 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 ಅಮ್ಮ ಹೊಡ್ತಾ ಬತ್ತೈತಮ್ಮ ಕೈಯೆಲ್ಲನ, ಅದು ಯಾಕೋ ಏನೋ ಗೊತ್ತಿಲ್ಲ. ಆ ಪಿನ್ನ ಬೇರೆ ಇಟ್ಕೊಂಡಿದ್ಲು, ಪಿನ್ನನೂ ಸುಚ್ಚಿದ್ಲೋ ಏನೋ. ಆ ಪಿನ್ನನ ಸುಚ್ಚಿರೋದಕ್ಕೆ ಕಣಮ್ಮ ಹಿಂಗೆ ನೋವು ಆಗ್ತಾ ಇರೋದು. ಪಿನ್ನ ಸುಚ್ಚಿಬಿಟ್ಲು ಕೈಗೆ. ಆ ಅಪ್ಪ
ನಡಿಯಪ್ಪ ನಡಿ, ಹೋಗಿ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ. ನೋವಿಂದ ಒಂದು ಪೆನ್ಸಿಲ್ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ನೋವು ಕಮ್ಮಿ ಆಗುತ್ತೆ. ಹ್ಞೂ ನಡಿ, ಒಂದು ಪೇನ್ ಕಿಲ್ಲರ್ ಒಂದು ಇಂಜೆಕ್ಷನ್ ಮಾಡಿಸ್ಕೊಂಬರೋಣ. ಹ್ಞೂ ಹಂಗೆ ಇಂಜೆಕ್ಷನ್ ಮಾಡಿಸ್ಕೊಂಬಂದ್ರೆ ಒಟ್ಟು ನೋವು ಕಮ್ಮಿ ಆದಂಗೆ ಆಗುತ್ತಿಲ್ಲ ಅಂದ್ರೆ ಪಾಪ ರಾತ್ರಿ ಎಲ್ಲ ನಿದ್ದೆ ಬರಲ್ಲ, ಟಿವಿ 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 ಅಂದಂಗೆ ಆಗುತ್ತೆ. ಅದಕ್ಕೇನೆ ನಡಿ ಹೋಗೋಣ ಆಸ್ಪತ್ರೆಗೆ ಹೋಗಿ ಬರೋಣ ನಡಿ. ಯಾತನ ಕೊಡ್ತಾರೆ ಆಯಿಂಟ್ಮೆಂಟ್ ಪೈಂಟ್ಮೆಂಟು. ಹಂಗೆಲ್ಲ ಯಾಕೆ ನೀನು ಮುಟ್ಟಕ್ಕೆ ಹೋಯ್, ಸುಮ್ಮ ಮಾತಾಡ್ಸೋಣ ಮಾತಾಡ್ಸಿಲ್ಲ ಅಂತ ಒಂಬತ್ತು ಗೊತ್ತಿದ್ಮೇಲೆ. ಹ್ಞೂ ಅಲ್ಲ ಅವಳು ನೋಡು, ಅವಳಿಗೆ ಎಷ್ಟು ಇರಬೇಡ. ಹ್ಞೂ ಇನ್ಯಾವಳಿದ್ಲು, ಇನ್ಯಾವಳು ಬಂದಿದ್ಲು ಅಲ್ಲಿಗೆ?
ಇನ್ಯಾರು ಆಳು ಯಾಕೋ ಒಬ್ಳು ಬಂದಿದ್ಲು, ಅವಳು ನನ್ನ ಹಿಡ್ಕೊಂಡು ಹಿಂದೆ ಕೇಳೋದು, ನಾನು ಹಿಂಗೆ ಹಿಡ್ಕೊಂಡಿದ್ದ. ಅದಕ್ಕೆ ಅವಳು ಬಂದ್ಲು. ಆಮೇಲೆ ಅವನು ಬಂದ, ಅವನು ಹ್ಞೂ ಅವನು ಅಕ್ಷಿನೂ ಬಂದ, ಅವ್ನ ಕಕ್ಕಿ ಹ್ಞೂ ಕಕ್ಕಿ ಅವ್ನ ಕಕ್ಕಿ.
ಓ ಅವನು ಬಂದೇನು ಅಕ್ಷಿ? ಹ್ಞೂ ಅವನು ಅಕ್ಷಿ ಅಲ್ಲ ಅವನು. ಹ್ಞೂ ನೀನು ಅವ್ನಿಗೆ ಏನು ಹೇಳ್ಬೇಕಂಬುದೇ ಗೊತ್ತಾಗಲ್ಲ ನನಗೆ. ಹ್ಞೂ ಅಕ್ಷಿ ಅಂತ ಅಕ್ಷಿ
ಅಕ್ಷಿ ಅನ್ಬೇಕು. ಹ್ಞೂ ಅಕ್ಷಿ ಅನ್ಬಾರ್ದು, ಕಕ್ಷಿ ಅನ್ಬೇಕು.
ಇಟೋ ಸಸಿ ಆಗ್ಬೇಕಂದ್ರೂ ನೀನು ಹಿಂದಿಂದ ಹೋಗಂಗೆ ಮುಟ್ಬಾರ್ದು. ಅಯ್ಯೋ ಏನು ತಮಾಷೆ ಮಾಡ್ತಾರಪ್ಪ. ಹ್ಞೂ ತಮಾಷೆ ಮಾಡ್ದಂಗಿರ್ತಾರೆ. ಓ ನೀನು ಆಗಳ ನಮ್ಮಳ ಇವಳು ನಮ್ಮ ಶಿವಾನಿ ಸಣ್ಣಳಿದ್ದಾಗ ಗನ್ವಾಗ ಅವನು ತಮಾಷೆ ಮಾಡೋಣರಪ್ಪ. ಹ್ಞೂ ಸಸಿ ಅಂತ ಬರ ನೋಡೋಕ್ಕೆ ಗನ್ವಾಗಿ ನಮ್ಮ ಅಮ್ಮ ನೋಡ್ತಾಗ. ಓ ನಾವೇ ಎಲ್ಲ ನೋಡಿದೀವಿ. ಹ್ಞೂ ಹಂಗಾರೆ ಏನು ತಮಾಷೆ ಮಾಡೋಕ್ಕಿಲ್ಲ ಏನು. ಹ್ಞೂ ಎಲ್ಲರೂ ತಮಾಷೆ ಮಾಡ್ತಾರಪ್ಪ, ನೆಂಟ್ರಾಗಬೇಕು ಸಸಿ ಆಗ್ಬೇಕು ಅಂತಂದ್ರೆ ಮಾಡ್ತಾರೆ. ಆ ಹುಡುಗಿ ನೋಡ ಹೆಂಗೆ ಕಡ್ದೈತೆ. ಹೋಗೊಂದು ಇಂಜೆಕ್ಷನ್ ಮಾಡಿಸ್ಕೊಂಬರಿ ಸರಿ ಆಗುತ್ತೆ. ನಾವು ಏ ಬಿಡತ್ತ ಬಿಡತ್ತ ನಮ್ಮರು ತಮ್ಮರು ಅಂತ ನಾವು ಎಷ್ಟು ಇದನ್ನು ಮಾಡ್ತೀವಿ ಅಲ್ಲ ನೋಡು ಹೆಂಗೆ ಹೇಳು. ಹ್ಞೂ ನಾವೇನೋ ಬಿಡತ್ತ ಅಂತ ಹೇಳಿ ನಾವು ಕೋಳಿ ಸಾರು ಮಾಡೋದು ಬಿಡು, ಬರ್ರಿ ಕಾಫಿ ಕುಡೀರಿ ಉಂಡ್ರಿ ತಿನ್ರಿ ಅಂತ ನಾವು ಯಾವಾಗ ಕರಿತೀವಿ. ಯಾಕ್ರಿ ತಮ್ಮ ಏನಾಯ್ತು ನೋಡ ರಾಜಕಯ್ಯ, ಆ ನನ್ನ ಮುಂಡೆ ಆಗ ಅವಳು ನನ್ನ ತಮ್ಮನ ಮಗಳು ಒಳ್ಳೆ ಕಡ್ದವಳು ನಮ್ಮ ಹುಡ್ಗನ್. ಹ್ಞೂ ಅದಕ್ಕೇನೆ ನೋವು ನೋವು ಅಂತಿದ್ದ, ಅದಕ್ಕೆ ಬಾರಪ್ಪ ಒಂದು ಇಂಜೆಕ್ಷನ್ ಅಲ್ಲ ಅಲ್ಲಿ ನಿಂತ್ಕೊಂಡಿದ್ಲಂತೆ. ಇವನೇನು ಮಾಡ್ಯಾನೆ ಸುಮ್ಮನೆ ಹೋಗಿ ಹಿಂಗೆ ಮುಟ್ಟವನೆ ಸಸಿ ಆಗ್ಬೇಕಂತ ಸೆಲ್ಲ ಆಟ ಆಡಾಕಿ. ಹ್ಞೂ ಅದಕ್ಕೆ ಅವಳು ಹಿಂಗೆ ಮಾಡಿರಿ ಅಲ್ಲ, ಅವಳೆ ಹೊಟ್ಟಿಗೆ ಏನು ತಿಂತಾಳೆ ಇನ್ನು ಮನುಷ್ಯಳ ಅವಳೆ ಇನ್ನು ಕತ್ಕಿತ್ವಿ ಒಳ್ಳೆ ಕೊಡ್ತಾವಳೆ.
ಅವಳೆ ನೀನು ಮುಂಚೆ ನೀನು ರಾಕ್ಷಸಿನಿ ಅಲ್ಲ, ಅವಳು ಇನ್ನೇನು ತಾಯಿ ಅಲ್ಲ ನೋಡಿ, ಹಿಂಗೆ ಮಾಡಿರೆ ಮಾಡ್ತಾರೆ ತಿರ್ಗಿಗಳಪ್ಪ ಇವ್ರು ಒಳ್ಳೆಯರಲ್ಲ ಅಂತಾರೆ, ನಮ್ಮನ್ನು ಒಳ್ಳೆಯರಲ್ಲ ಅಂತಾರೆ ಜನ. ಹ್ಞೂ ಅವ್ರು ಮಾಡೋದು ಯಾರಿಗೂ ಕಮಲ್ಲ, ನಾವು ಒಳ್ಳೆಯರಲ್ಲ ಅಂತ ನಾವು ನಿಷ್ಠೂರ ಆಗ್ತೀವಿ ನೋಡು. ಹ್ಞೂ ನಾವು ನಿಷ್ಠೂರ ಆಗ್ತೀವಿ. ಏ ಬಿಡ್ಬೇಡ, ನೀನು ಯಾರನ್ನ ದೊಡ್ಡವ್ರನ್ನ ಖಾಲಿಯಾಗಿ ಕೇಳು. ಹ್ಞೂ ಇಲ್ಲ ಹಿಂಗೆ ಮಾಡಿರೋದಕ್ಕೆ ನನಗೆ ಎಂಟು ಕೊಡಲೇಬೇಕು, ಹಿಂಗೆ ಮಾಡಿರೆ ಹೆಂಗೆ ನೋಡು ಅಂತೇಳಿ ನನಗೆ ಎಂಟು ಕೊಡಲೇಬೇಕು ಅಂತೇಳಿ ಖಾಲಿಯಾಗಿ ಕೇಳ್ತೀನಿ. ಉಳ್ಳ ಇಲ್ಲಿಗೆ ಬಂದವಳಿ ಊರಾಗೆ ಖಾಲಿಯಾಗಿ ಯಾರನ್ನ ದೊಡ್ಡವ್ರನ್ನ ಕರೆಸಿ ಏಳ್ಸು. ಹ್ಞೂ ನೋಡಿ ಹಿಂಗೆಲ್ಲ ಕಡ್ದವಳೆ, ಹಿಂಗೇನೋ ಹೆಚ್ಚು ಕಮ್ಮಿ ಆದ್ರೆ ಏನು ಪಾಡು ಇವಾಗ ಅದಕ್ಕೇನೆ ಹಿಂಗೆ ಅವಳೇ ಮದುವೆ ಆಗಬೇಕು, ಇಲ್ಲ ನಮಗೆ ದಂಡ ಕಟ್ಕೊಡ್ಬೇಕು ಅನ್. ಹ್ಞೂ ಖಾಲಿಯಾಗಿ ಕೇಳ್ತೀನಿ, ಇಲ್ಲ ನಮಗೆ ಕೊಡಲೇಬೇಕು ಅನ್ ಹೆಣ್ಣು. ಹಂಗೆ ಮಾಡೋದು ಒಳ್ಳೇದು. ಹ್ಞೂ ಯಾರನ್ನೆಲ್ಲರನ್ನ ಖಾಲಿ ಹಾಕಿ ಹಿಂಗೆ ಮಾಡಿದಾಳೆ ನೋಡ ಹುಡುಗಿ, ನಮ್ಗೆ ಹೆಣ್ಣು ಮಾಡಿರೋ ತಪ್ಪಿಗೆ ಹೆಣ್ಣು ಕೊಡ್ಲೇಳು ಅಂತೇಳಿ ಖಾಲಿ ಹಾಕಿ ಕೇಳ್ತೀನಿ. ಹ್ಞೂ ಖಾಲಿ ಹಾಕ್ತೀನಿ, ಬಿಡಲ್ಲ. ಹ್ಞೂ ನಾನೇನು ಹ್ಞೂ ಏ ಬಿಡತ್ತ ಬಿಡತ್ತ ಅಂತೇಳಿ ನಾವು ಯೋಟು ಅನ್ಸರ್ಸ್ತೀವಿ ಅಲ್ಲ, ಒಂದೀಟನ ಅರ್ಥ ಮಾಡ್ಕೊಂಬಲ್ಲ ಅವ್ರು ಇನ್ನೆಂಥ ಜನ. ಹ್ಞೂ ಅಲ್ಲ ನಾವೇನು ಏನು ಬಿಡತ್ತ ನಮ್ಮರು ತಮ್ಮರು ಅಂತ ಎಷ್ಟು ನಾವು ಆಸೆ ಪಡ್ತೀವಿ, ಅವ್ರಿಗೊಂದಿಟು ಆಸೆ ಇಲ್ಲ ನಮ್ಮ ಮ್ಯಾ ನಮ್ಮ ಮೇಲೆ. ಹ್ಞೂ ಹ್ಞೂ ನಾವು ನೋಡಿ ಬಿಡು ಬಿಡು ಅಂತ ಹೇಳಿ ಎಷ್ಟು ಅನ್ಸರ್ಸಿದೀವಿ. ಅಲ್ಲ ಇಂಥ ಮಾಡಬಾರ್ದಮ್ಮ ಯಾರೇ ಆಗಲಿ. ಹ್ಞೂ ಏನೋ ಗುದ್ದಾಟ ಕಿತ್ತಾಟ ಇದ್ದರೆ ಏನೋ ಬಿಡು, ಏನೋ ಗುದ್ದಾಡ್ತಾರೆ ಕಿತ್ತಾಡ್ತಾರೆ ಅಂತೇಳಿ ಸುಮ್ಮನಾಗ್ಬೋದು, ಆದರೆ ಇಂಥ ಮಾಡಬಾರ್ದು. ಹ್ಞೂ ಮಾತಿಗೆ ಮಾತು ಬಂದಾಗ ಮಾತಾಡಬೇಕು, ಸುಮ್ಮನಾಗಬೇಕು, ಇಂಥವು ಮಾಡೋದು. ಹ್ಞೂ ಅದೇನಂಥದಾಗಿ ತಪ್ಪಿಳ್ಳಿ ಏ ಮದುವೆ ಮಾಡ್ಕೊಂಡ್ರೆ ಏನು ಗತಿ ಅದ್ದಾಗಲ್ಲ ಮಂಗಾಗುತ್ತೆ. ಎಲ್ಲ ಸರಿ ಆಗ್ತಾರೆ, ನಾನೆಲ್ಲ ಸೆನಕ್ ನೋಡ್ಕೊಂತ ನಿಂತ ಹೇಳಿರಿ ಗೊತ್ತಾಳೆ. ಹ್ಞೂ ನಾನು ಅದನ್ನೇ ಹೇಳಿದ್ದೀನಿ ಇವನ್ಗೆ. ನನ್ನ ಮುಂಡೆ ಆಲೇನೆ ಅವನು ಬೇರೆನೇ ಕಕ್ಷಿ ಅಕ್ಷಿ ಹ್ಞೂ ಕಕ್ಕ ಕಕ್ಕಕ್ಷಿ ನಾಳೆನೇ ನೋವು ಮಾಡ್ತಾ ಇದ್ದಾಳಂತ, ನೋವು ಹ್ಞೂ ನೋವು ಮಾಡ್ತಾ ಇದ್ದಾಳೆ ಅಂತ ಯಾರ ಹೇಳಿರ್ ನನಗೆ. ಹ್ಞೂ ಒಪ್ಪ್ಯಾರಂತ ಕಣಮ್ಮ, ಹುಡುಗ ಹುಡುಗಿ ಇಬ್ಬರಳು ಒಪ್ಕೊಂಡವ್ರಂತಿ, ಅದಕ್ಕೇನೆ ಮಾಡ್ತೀವಿ ಅಂತ ಹೇಳ್ತಿತ್ತು ಗೊಂಬೆಲಮ್ಮ. ಹ್ಞೂ ಅವ್ರ ತಮ್ಮಂತಾಗ ಹೇಳ್ತಿತ್ತು, ಅವ್ರಿಗೆ ಕೊಡ್ಬೇಕು ನೀನು ಹೆಣ್ಣ, ಬೇರೆ ಯಾರಿಗೂ ಕೊಡ್ಬೇಡ ಅಂತೇಳಿ ಹೇಳ್ತಿತ್ತು ಕಣಮ್ಮ. ಹ್ಞೂ ಮಾತಾಡ್ಯವ್ರ ಆಲೇನೆ, ಇನ್ನೇನು ಸೊಟ್ಟಾಗುತ್ತೆ ಮನೆ ಹಾಳಾಗೋಗ. ಹ್ಞೂ ಯಾವತ್ತು ಎಂಥ ಹೊತ್ತು ಬರುತ್ತಪ್ಪ ಅಮ್ಮಂಗಾಗುತ್ತೆ ನನಗಂತೂ. ಹ್ಞೂ ಬಿಡ್ಪಾಪ, ಏನು ಬೇಡ, ಅವಳನ್ನ ಅವ್ರ ಮನೆ ಬಾಗ್ಲಕ್ಕೆ ಸುತ್ತಾರ್ಕೊಂಡು ಹೋಗೋದೇ ಬೇಡ, ಕೇಳೋದೇ ಬೇಡ ಹೆಣ್ಣು. ಹ್ಞೂ ಏನು ಬೇಡ, ಕೇಳೋದೇ ಬೇಡ, ಸುಮ್ಕಿರು.
ಹೋಗ ಮಾತಾ ಕೇಳು, ನನಗೆ ನೋವಾದರೂ ಪರವಾಗಿಲ್ಲ, ನಾನು ನೋವು ಅನುಭವಿಸ್ತೀನಿ. ಹ್ಞೂ ನನಗೆ ಬೇಕಷ್ಟೇ. ನನಗೀಗ ನನಗೆ ಹುಡುಗಿ ಬೇಕೇ ಬೇಕು. ಹೇಮನ್ ನಾನು ಬಿಟ್ಕೊಡಕ್ಕೆ ತಯಾರಿಲ್ಲ. ಹೇಮ ಬೇಕೇ ಬೇಕು ನನಗೆ.
ಅಲ್ಲ ನೀನು ಹಿಂಗಂತೆ ಪಾಪ, ಹ್ಞೂ ಬಿಟ್ಕೊಡಕ್ಕೆ ತಯಾರಿಲ್ಲ ಅಂತ ಅವ್ರು ಒಪ್ಕೋಬೇಕಲ್ಲ. ಹ್ಞೂ ಒಪ್ಕೊಂಬಲ್ಲ, ಕೊಡಲ್ಲ. ಅವ್ರ ಮಂತರ ಅವ್ರ ಮಂತರ ಮನೆ ಬಾಗ್ಲಕ್ಕೆ ಹೋಗಿ ಕೇಳೋದ್ಕಿಂತ ನಾನು ಸುಮ್ಮನಿರೋದಾಕಿ. ಹ್ಞೂ ಕೇಳಕ್ಕೆ ಹೋದ್ರೆ ಕೊಡಲ್ಲ, ನಿಮ್ಮಂತರಿಗೆ ಕೊಡ್ತೀವಿ ಹಂಗೆ ಕೊಡಲ್ಲ ಕಣ್ ಪಾಪ. ಅವ್ರು ಯಾವತ್ತು ಕೇಳಿದ್ರು ಕೊಡಲ್ಲ, ಸುಮ್ಮನೆ ಯಾಕೆ ಕೇಳಿಲ್ಲ ನಿಶೆ ಮತ್ತೆ ನಾನು ಸುಮ್ಮನಿರೋದು ಕಲಿ. ಹ್ಞೂ ಅಲ್ಲ ಕೇಳಿಲ್ಲ ಅನ್ನಿಸ್ಕೋಬೇಕು, ಕೇಳ್ತೀನಿ ನಾಳೆ ಹೊತ್ತ ನಾನು ಏನ್ಕನ ಬೇಕಾಗ್ತೀನಿ, ಮಾತುಗಳು ಬರ್ತವೆ ನೋಡು, ಅವಾಗ ನನ್ಗೆ ಹಿಂಗಂದ್ರಿ ಅಂತ ಅನುಭವ. ಹ್ಞೂ ಆಮೇಲೆ ಕೇಳಿ ನೀನೇನು ಎಂದನ ಕೇಳಿದ್ದೆ ಕೊಡ್ತಿದ್ವಿ ಅಂತಾರೆ. ಆಮೇಲೆ ಹ್ಞೂ ಸಮಸ್ಯೆ ಬಂದ ಮಾತಾಡಿದಾಗ ಒಂದು ಆಲೋಚನೆ ಮಾಡ್ಬೇಕು ಪಾಪ ಎಲ್ಲನ.
ಅಲ್ಲ, ಅವಳು ಮನುಷ್ಯಳಲ್ಲ. ಹ್ಞೂ, ನಮ್ಮ ಹುಡುಗ ನೋವು ನೋವು ಅಂತ ಬಡ್ಕೊಂತ ಇದನ್ನು ಕಿತ್ತಂಗೆ ಆಗುತ್ತೆ ಕಣಮ್ಮ ಅಂತ. ಹ್ಞೂ, ಅವಳಿಂದ ಎಂತಾಳೋ ಏನೋ. ಥೂ. ಹ್ಞೂ, ಅಲ್ಲ, ಏನು ಹೇಳ್ಬೇಕು ಅಂಬೋದೇ ಗೊತ್ತಾಗ್ತಿಲ್ಲ ಇವಳಿಗೆ. ಇವಳೇ ನಿಂತಾಳಾಗೆ ಅವಳಿ. ನನಗಂತೂ ಬಾಯಿಗೆ ಬಂದಂಗೆ ಮಾತಾಡೋಣ ಆಗ್ತೈತಿ. ಎಂತೆಂಥ ಮಾತು ಮಾತಾಡೋಣಪ್ಪ ಅನ್ನಿಸ್ತೈತೆ ನನಗೆ ನಾನು. ಹ್ಞೂ, ಏನು ಮಾಡೋದು ಈಗ? ಒಂದ್ಸತಿ ಕೇಳಿಲ್ಲ ಅನಿಸ್ಕೊಂತೀನಿ ಮಾತು ಬಂದಾಗ. ಅವತ್ತು ನನಗೆ ಕೊಡಲಿಲ್ಲ, ನನ್ನ ಮಗ ಕೊಡಲಿಲ್ಲ ಅಂತ ಅನ್ನಿಸ್ಕೋಬೋದು. ಆಮೇಲೆ ಕೇಳಲಿಲ್ಲ ಅಂದರೆ ನೀನೇ ಕೇಳಿದ್ದೆ ಅಂತ ಹಿಂಗೆ ಉಲ್ಟಾ ಹೊಡಿತಾರೆ. ಅದಕ್ಕಾಗಿ ಹ್ಞೂ ಕೇಳ್ತೀನಿ, ಕೊಡು ಅಂತೇಳಿ ಒಂದು ಮಾತು ಕೇಳಿಲ್ಲ ಅನ್ನಿಸ್ಕೊಂತೀನಿ. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.